ಜೆಡಿ ಎಸ್ನವರು ಮಾನ್ಯ ಕುಮಾರಸ್ವಾಮಿ ಅವರು ಹೆಣ್ಮಕ್ಳು ತಪ್ಪದಾರಿ ಹಿಡಿದಿದ್ದಾರೆ ಅಂತ ಹೇಳ್ತಾರಲ್ಲ ಇದಕ್ಕೇನ್ ಹೇಳ್ತಾರೆ ಮೋದಿ ಅವರು ವಿಜೇಂದ್ರ ಅವರು ಏನ್ ಹೇಳ್ತಾರೆ ಅಶೋಕ್ ಅಣ್ಣ ಏನ್ ಹೇಳ್ತಾರೆ ಈ ಗ್ಯಾರಂಟಿಗಳನ್ನ ಕೊಟ್ಟಿ ಗೃಹಲಕ್ಷ್ಮಿ ಯೋಜನೆ ಗೃಹ ಜ್ಯೋತಿ ಯೋಜನೆ ಶಕ್ತಿ ಯೋಜನೆ ಒಂದು ಕುಟುಂಬ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ಗೆ ಕುಮಾರಸ್ವಾಮಿ ಅವರು ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು ತಪ್ಪು ದಾರಿ ಹಿಡಿದಿದ್ರೆ ಏನರ್ಥ ಅವ್ರು ಸ್ಪಷ್ಟೀಕರಣ ಕೊಡಬೇಕು ಏನು ಅರ್ಥ ಇದು ಆಮೇಲೆ ಮೋದಿ ಅವರು ದೊಡ್ಡ ದೊಡ್ಡದಾಗಿ ಹೇಳ್ತಾರಲ್ಲ ಗೃಹ ಜ್ಯೋತಿ ಸರಿ ಇಲ್ಲ ಬಿಜೆಪಿಯವರು ಎಲ್ಲ ಮೈಕ್ ಮೈಕ್ ಸಿಕ್ಕಿದ್ರೆ ಸಾಕು ಗ್ಯಾರಂಟಿಗಳ ವಿರುದ್ಧ ಮಾತಾಡೋದು ಹ್ಯಾಬಿಟ್ ಆಗ್ಬಿಟ್ಟಿದೆ ಚಟ ಬಿಜೆಪಿ ಅವರಿಗೆ ಆಯ್ತ್ರಿ ಇದು ಬಿಟ್ಟಿ ಭಾಗ್ಯ ಅನ್ನೋರು ಮಧ್ಯಪ್ರದೇಶನಲ್ಲಿ ಬೇನ ಯಾಕೆ ಕೊಟ್ಟಿದ್ದೀರಾ ನೀವು ಬೇನ ಯೋಜನೆ ಕೊಟ್ಟಿಲ್ವಾ ನೀವಲ್ಲಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಸಾವಿರದ ಎರಡ್ನೂರ ಐವತ್ ರೂಪಾಯಿ ಸೇಮ್ ಗೃಹಲಕ್ಷ್ಮಿ ಯೋಜನೆ ಆದ್ಮೇಲೆ ಅದನ್ನೇ ಕಾಪಿ ಪೇಸ್ಟ್ ಮಾಡಿ ಅಲ್ಲಿ ಹಾಕಿ ಎಲೆಕ್ಷನ್ ಗೆದ್ದಿಲ್ವಾ ನೀವು ಶಿವರಾಜ್ ಸಿಂಗ್ ಅವರು ಬಂದು ಹೇಳಿಲ್ವಾ ಇಲ್ಲ ಲಾಡ್ಲಿ ಬೇನಾ ಎಂದೇ ನಮ್ಗೆ ಸ್ವಲ್ಪ ಶ್ರೀರಕ್ಷೆ ಆಯ್ತು ಇದ್ರೆ ನಾವು ಮುಳುಗ್ತಾ ಇದ್ವಿ ಅಂತ ಬಿಜೆ ಬಿಜೆಪಿಯವ್ರ ಮಧ್ಯಪ್ರದೇಶನಲ್ಲಿ ಹೇಳಿಲ್ವಾ ಅದು ಬಿಟ್ಟಿ ಭಾಗ್ಯ ಅಲ್ವಾ ಗರೀಬ್ ಕಲ್ಯಾಣ್ ಯೋಜನೆ ಬಿಟ್ಟಿ ಭಾಗ್ಯ ಅಲ್ವಾ ನೀವ್ ಮಾಡಿದ್ರೆ ಗರೀಬ್ ಕಲ್ಯಾಣ ಕಾಂಗ್ರೆಸ್ ಪಾರ್ಟಿಯವ್ರು ಮಾಡಿದ್ರೆ ಬಿಟ್ಟಿ ಭಾಗ್ಯ ಕುಮಾರಸ್ವಾಮಿ ಅವರಿಗೆ ಮತ್ತೆ ಬಿ ಜೆ ಅವರಿಗೆ ಹೋಗಿ ಗ್ರಾಮೀಣ ಪ್ರದೇಶದಲ್ಲಿ ಇದು ನೋಡಕ್ ಬನ್ನಿ ವೆಸ್ಟ್ ಎಂಡಲ್ಲಿದ್ರೆ ತೋಟಗಳಲ್ಲಿದ್ರೆ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ ಸಮಸ್ಯೆ ಏನಿದೆ ಅಂತ ಗೊತ್ತಾಗೋದಿಲ್ಲ ಹೆಣ್ಮಕ್ಕಳ ಬಗ್ಗೆ ಇಷ್ಟು ಅಸಹ್ಯವಾಗಿ ಮಾತಾಡೋದು ಎಷ್ಟು ಸರಿ ಹೋಗಿ ಮಾಜಿ ಮುಖ್ಯಮಂತ್ರಿಗಳಿಗೆ ಏನ್ ತಪ್ಪದಾರಿ ಅಂದರೆ ಮೀನಿಂಗ್ ಏನು ಡೆಫಿನಿಷನ್ ಏನ್ ಹೇಳಿ ಹೆಣ್ಮಕ್ಳಿಗೆ ಮನೆ ನಡೆಸೋದು ಎಷ್ಟು ಕಷ್ಟ ಆಗಿದೆ ಮೋದಿ ಸರ್ಕಾರದಲ್ಲಿ ಗೊತ್ತಾಗಿದೆ ಅವರಿಗೆ ಏನಿವ್ರು ಮಾ ಮೋದಿ ಮಾಸ್ಟರ್ ಸ್ಟ್ರೋಕ್ ಮೇಲೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟರಲ್ಲ ಡಿಮಾನಿಟೈಸೇಷನ್ನು ನಿಮ್ಮ ಕರೋನಾ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಲಾಕ್ಡೌನು ಆದಾಯದಲ್ಲಿ ಕಡಿತ ಉದ್ಯೋಗದ ನಿರುದ್ಯೋಗದಲ್ಲಿ ಹೆಚ್ಚಳ ಬೆಲೆ ಏರಿಕೆ ಆರ್ಥಿಕ ಅಸಮಾನತೆ ಇವೆಲ್ಲ ಇಲ್ವಾ ಇದನ್ನ ನಿವಾರಣೆ ಮಾಡಲಿಕ್ಕೆ ನಾವು ಕೊಡ್ತಾ ಇರೋದು ಒಂದು ಕುಟುಂಬಕ್ಕೆ ಆರ್ಥಿಕ ಸ್ಥಿರತೆ ಇರಲಿ ಕುಟುಂಬಕ್ಕೆ ಒಂದು ಆದಾಯ ಆಗಲಿ ಈಗ ಏನ್ ಮಾಡ್ತಾ ಇದಾರೆ ಎರಡ್ ಸಾವಿರ ರೂಪಾಯಿ ಏನು ಬಂಗಾರ ಖರೀದಿ ಮಾಡ್ತಾ ಇದ್ದಾರಾ ಏನ್ ಖರೀದಿ ಮಾಡ್ತಾ ಇದಾರೆ ಅವ್ರ ಮಕ್ಳಿಗೆ ಟ್ಯೂಷನ್ ಕಳಿಸ್ತಾ ಇದಾರೆ ಅವ್ರ ಮಕ್ಳಿಗೆ ಪೌಷ್ಟಿಕ ಆಹಾರ ಕೊಡಿಸ್ತಾ ಇದಾರೆ ಅವ್ರ ಮಕ್ಳು ಸ್ಕೂಲ್ ಫೀಸ್ ಕಟ್ತಾ ಇದಾರೆ ಇವೆಲ್ಲ ಏನ್ ಶಕ್ತಿ ಯೋಜನೆ ಇರಬಹುದು ನಿಮ್ ಗೃಹ ಜ್ಯೋತಿ ಯೋಜನೆ ಇರಬಹುದು ಗೃಹಲಕ್ಷ್ಮಿ ಯೋಜನೆ ಇರಬಹುದು ಇದರಿಂದ ಏನ್ ಉಳಿತಾ ಇದೆ ಅಲ್ಲ ನಿಮ್ ಕಾಲದಲ್ಲಿ ಸಾಲ ಮಾಡಿದಾರಲ್ಲ ಇ ಎಂ ಐಗಳು ಕಟ್ತಾ ಇದಾರೆ ತಪ್ದಾರಿ ಹಿಡಿಯೋದಂದ್ರೆ ಏನ್ ಅರ್ಥ ಬಿಜೆಪಿಯವ್ರು ಇವತ್ತು ಉತ್ತರ ಕೊಡ್ಬೇಕು